ಎತ್ತಿನಲ್ಲಮ್ಮ ಲಪ್ಪನ.
ಇರೇ, ಅದೇನೋ ಕುಯ್ ಕುಯ್ ಅಂತದೆ.
ಹಲೋ, ಹ್ಞೂ ಅದೇ ಅದೇ, ಹುಡುಗಿ ಒಬ್ಳು ಹೊಂದಾವಣಿಕೆ ಹಾಕೊಂಡು ಹೋಗ್ಬಿಟ್ರೆ ಸಾಕಪ್ಪ, ಅಷ್ಟೇ ಅಷ್ಟೆ. ಹ್ಞೂ, ನಮ್ಗೆ ಇನ್ನೇನು ಬೇಕು, ಹುಡುಗಿ ಒಬ್ಳು ಹೊಂದಾವಣಿಕೆ ಮಾಡ್ಕೊಂಡು ಹೋಗ್ಬೇಕಷ್ಟೇ ಎಲ್ಲರ ಜೊತೆಗೂ.
ಹಲೋ ಹಲೋ ಹಲೋ
ಅಲ್ಲ ಅಲ್ಲ ಅಲ್ಲಮ್ಮ, ಅಲೋ ಅನ್ನೆಕ್ಕು.
ಹಲೋ,
ಓ ಹೇಳಂಬುಜಿ.
ಎಲ್ಲಿದ್ಯಾ?
ಹ್ಞೂ ಆಯ್ತಾಯ್ತು, ಇನ್ನೊಂದು ದಿವಸ ಎಲ್ಲರೂ ಬಂದು ಹ್ಞೂ ನೋಡ್ಕೊಂಡು ಹೋಗ್ತೀರಿ ಮನೇನ. ಹ್ಞೂ ಸರಿ ಸರಿ, ಬರ್ತೀರಿ. ಹುಡುಗಿ ನಮ್ದಂತ ಅನ್ಸ್ಕೊಂಬಿಟ್ರೆ ಸಾಕು. ಹ್ಞೂ ಅದೇ ಅದೇ.
ಏನು ಹುಡುಗಿ ನಮ್ದು ಅನ್ಸ್ಕೊಂಬಿಟ್ರೆ ಸಾಕು. ಎಲ್ಲಿಗೆ ಹೋಗೋನಿದ್ನು? ಹಲೋ ಹಲೋ,
ಏಯ್ ಏನು ಹೇಳು, ಏನು ಹೇಳ?
ಎಲ್ಲಿದ್ಯಾ?
ಏಯ್ ನಾನು ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಬಂದಿದ್ದೀನಿ, ಏನಕ್ಕೆ ಫೋನ್ ಮಾಡಿ ಫೋನ್ ಮಾಡಿ ಹಿಂಗೆ ತಲೆ ತಿಂತಾ ಇದೆಯಾ? ಈ ಸತಿ ಕರೆನ್ಸಿ ಏನೇನು ಆಗೋಗೋದಂದ್ರೆ ಹಾಕ್ಸೋದೇ ಇಲ್ಲ ನೋಡ್ಕ, ತಲೆ ತಿಂತಾಳೆ ಸುಮ್ಮ ಸುಮ್ಮನೆ ಫೋನ್ ಮಾಡಿ ಮಾಡಿ.
ಪಿಕ್ಚರ್ಗೆ ಹೋಗಿದ್ಯಂತೆ?
ಇನ್ನೂ ಇಲ್ಲ, ಇವಾಗ ಹೋಗ್ಬೇಕು. ಹ್ಞೂ ಹೆಣ್ಣವ್ರ ಮನೆಗೆ ಬಂದಿದ್ದೀರಿ, ಹೆಣ್ಣಿನ ಕರ್ಕೊಂಡು ಹೋಗ್ಬೇಕು ಇವಾಗ.
ನೋಡ, ನಾನು ಅಷ್ಟೇನಾ, ನೀನು ಎಲ್ಲಿದ್ಯೋ ಅಲ್ಲಿಗೆ ಬಂದ್ಬಿಡ್ತೀನಿ. ಒಂದು ಮಕ್ಳು ತುಂಬ ಮೆಣಸಿನ್ಕಾಯಿ ತುಂಬ್ಕೊಂಡು ಬಂದು ಅರ್ದ್ಬಿಟ್ಟು ಅವಳ್ಕ ನಿಂಕ ಬಳ್ದು ಬಿಡ್ತೀನಿ. ಹಾಂ, ಊರಿಗೆ ಎಗರ್ಲಾಡ್ಬೇಕು, ಎಲ್ಲರೂ ನಿಂತು ನೋಡ್ಬೇಕು ನೀವು ಎಗರ್ಲಾಡೋದನ್ನ.
ಏಯ್ ಬಾಯಿ ಮುಚ್ಚಬೇಕು, ಮುಚ್ಚಬೇಕು ಬಾಯಿ, ಮಾತಾಡಬೇಡ ಜೋರಾಗಿ, ಇಲ್ಲೆಲ್ಲರಿಗೂ ಕೇಳಿಸ್ತದೆ. ಬಾಯಿ ಮುಚ್ಕೊಂಡಿತ್ಯಾ?
ನೀನೇನು ಕೈ ಎಲ್ಲಿ ನೋಡಕ್ಕೆ ಹೋಗಿರೋದ? ಯಾಕೆ ಇವಾಗ ಮದುವೆ ಮಾಡ್ತಾ ಇದೀಯ ನೀನು?
ಹ್ಞೂ ಇನ್ನೇನು ಪಟೇಲಪ್ಪ, ಹೊರಡೋದೇನಾ? ಹ್ಞೂ ನಡಿ ನಡಿ, ಅವರು ಬರಲಿ ಮಾತಾಡೋಣ.
ಹಲೋ ಹಲೋ
ಅಲ್ಲ ಅಲ್ಲಲ್ಲಮ್ಮ, ಅಲೋ ಅನ್ನೆಕ್ಕು. ಅಯ್ಯಮ್ಮ, ಫೋನಾಗೂ ಮಾತಾಡಕ ಬರಲ್ಲ ನಿಂಕ. ಅಲ್ಲೋ ಅಲ್ಲೋ ಅಂತಾಳೆ, ಅಲೋ ಅನ್ನೆಕ್ಕು.
ಹಲೋ ಹಲೋ
ನೀನಾಗೆ ಅನ್ನೇಲಮ್ಮ, ಹತ್ತು ದೊಡಗ ಅನ್ನೇರ ನೀನು.
ಹಲೋ,
ಏಯ್ ಬಾಯಿ ಮುಚ್ಕೊಂಡಿರ್ಬೇಕು, ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಬಂದಿದ್ದು, ಏನಿಂದ ರಾಮಾಯಣ?
ಅದು ಎಲ್ಲಿದ್ಯಾ ಅಂತ ಹೇಳು.
ಮನೆಗೆ ಬಂದಮೇಲೆ ಹೇಳ್ತೀನಿ ಸರಿನಾ?
ಮನೆಗೆ ಬಂದು ಹೇಳೋವರೆಗೂ ನನ್ನ ಕೈಗೆ ತಡ್ಕೊಳಕ್ಕಾಗಲ್ಲ. ನೀನು ಇವಾಗ ಫೋನಾಗ ಹೇಳ್ಬಿಡು. ನೀನು ಮನೆಗೆ ಬಂದು ಹೇಳೋವರೆಗೂ ನನ್ನ ತಲೆ ಅಷ್ಟೇ ಇನ್ನು ಕೆಟ್ಟ ಕೆರ ಇದ್ದೋತದೆ. ನೀನು ಎಲ್ಲಿದ್ಯಾ ಅಂತ ಹೇಳು.
ನಾನು ಎಲ್ಲೋ ಒಂದು ಕಡೆ ಬಂದಿದ್ದೀನಿ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ಅದೇ ಎಲ್ಲೋ ಒಂದು ಕಡೆ, ಅದೇ ಎಲ್ಲಿ ಅಂತ ಹೇಳು.
ನಾನು ಮನೆಗೆ ಬಂದು ಹೇಳೋವರೆಗೂ ತಾಳ್ಮೆಯಿಂದ ಇರಂಗಿದ್ರೆ ಇರು, ಇಲ್ಲ ಅಂದರೆ ಬಿಡು, ಅದ್ರ ಮೇಲೆ ನಿನ್ನಿಷ್ಟ.
ಹಲೋ ಹಲೋ,
ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ನೋಡ್ದೇನೆ, ಚುಚ್ಚಾಪ್ ಮಾಡ್ಬಿಟ್ಟವನಂತೆ.
ಆನ್ ಮಾಡುವಂತೆ ಹೇಳಲಮ್ಮ. ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಅಕ್ಕ, ಫೋನ್ ಹಂಗೆ ಆನ್ ಮಾಡಕ್ಕ. ಕೋ, ಅದ್ಯಾರೋ ಹೇಳ್ತಾ ಇದೆಯಲ್ಲ, ಹಂಗೆ ಆನ್ ಮಾಡಕ್ಕ ಕೋ ನೀನು. ನಾನು ಏನೋ ಮಾತಾಡ್ಬೇಕು ನಮ್ಮ ಯಜಮಾನ್ ಜೊತೆಗ.
ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಆನ್ ಮಾಡಕ್ಕ, ಆನ್ ಮಾಡಕ್ಕ ಹಂಗೆ.
ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಏ ಚುಚ್ಚಾಪ್ ಚುಚ್ಚಾಪ್ ಅಂತ ಬರ್ತದೆ.
ಆನ್ ಮಾಡುವಂತೆ ಹೇಳಲಮ್ಮ ಯಮ್ಮನ್ಕ ಆನ್ ಮಾತಲೆ. ಹ್ಞೂ, ಆನ್ ಮಾಡುವಂತೆ ಹೇಳು. ಆ ಯಮ್ಮನ್ ಮಾತಾಡ್ತಾವಳು ನೋಡ, ಆ ಯಮ್ಮನ್ ಕೇಳು.
ಕೋ ಅಕ್ಕ, ಆನ್ ಮಾಡಕ್ಕ ಫೋನ್ನ, ಆನ್ ಮಾಡಕ್ಕ ಕೋ. ಇಲ್ಲ ನಮ್ಮ ಸಂಸಾರ ನಮ್ಮ ಮುಳುಗೋತೈತೆ, ಆನ್ ಮಾಡಕ್ಕ.
ನೀವು ಕರೆ ಮಾಡಿರುವ ಚಂದಾದಾರರು ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಹೋಗತ್ತ, ಆನ್ ಮಾಡೇ ಇಲ್ಲ.
ಹೇಳು ಹೇಳಲ್ಲಮ್ಮ, ಹೇಳಿ. ನೀವು ಈಗ ಫೋನನ್ನು ಇಡದಿದ್ದರೆ ನಿಮ್ಮ ಕಿವಿಯಲ್ಲಿ ಬಾಂಬ್ ಹಾಕುವೆ.
ಹಾಂ,
ನಿಮ್ಮ ಕಿವಿಯಲ್ಲಿ ಬಾಂಬನ್ನು ಹಾಕುವೆ, ಫೋನನ್ನು ಇಡಿ.
ಅಮ್ಮ ಫೋನ್ ಇಕ್ಕಿಲ್ಲ ಅಂತಂದ್ರೆ ನಮ್ಮ ಕಿವ್ಯಾಗ ಬಾಂಬ್ ಹಾಕ್ತೀನಿ ಅಂತ ಹೇಳ್ತಾವ್ರಲೇ.
ಹೌದಾ? ಓಲೆ ಬಿಡಲ್ಲಮ್ಮ, ಇಕ್ಕಿರು ಫೋನ್. ಹ್ಞೂ ಇಕ್ಕಿರು. ಅವನಿಗೆ ಕಿವಿ ಕಣ್ಣ ಬಾಂಬ್ ಹಾಕ್ತಿದ್ರೆ ಕಿವಿ ದಮ್ಮಂಬುತ್ತದೆ. ಓಲೆ ಬಿಡೆ, ಅವಳ ಅಪ್ಪನ ಬತ್ತನಲ್ಲ ಅವಾಗ ಮಾತಾರೆ.
ಏನು ಕೆಲಸ ಕೊಡ್ತಾನೆ ನೋಡು ಈ ವಯಸ್ಸಿನಾಗ. ಹಾಂ,
ಬತ್ತನ ಬಿಡಲ್ಲಮ್ಮ, ನಮ್ಮ ಅಪ್ಪನ ಎತ್ತ ಹೋಗ್ತಾನೆ, ಬತ್ತನ್ ಬತ್ತಾನೆ.
ಬರ್ಲಿ ಬರ್ಲಿ.
ಲಮ್ಮ ತಡವಿ ಆಗ್ತಿದೆ ಎಲ್ಲೇ?
ಎರಡು ದಿವಸದಿಂದ ಅದೇ ಜಾಗದಾಗ ಕೂತಾಳಮ್ಮ. ಹ್ಞೂ, ಕದ್ಲೇ ಕದ್ಲು ಅವಳ ಮಕ್ ಮುಚ್ಚ. ಹೋಗು, ಯಾವ್ದು ಹಣೆ ಬರೋಣಂಕ.
ತಡಿ ಓದ್ತೀನ ನನ್ನ ಮನೆಕ.
ಹ್ಞೂ ಸರಿ ಹೋಗು, ನಾನು ತೋಟದ ಹತ್ರಕ್ಕೆ ಹೋಗ್ಬೇಕು, ಓದ್ತೀನಿ. ಜಾಗ್ವಾರ್ ಬರ್ತಾಳೆ, ಜಾಗ್ವಾರ್ ಜಾಗ್ವಾರ್. ಅಲ್ಲ, ಈ ಕೃಷ್ಣಪ್ಪನ ಕಾಸು ಎತ್ಕೊಳಕ ಸೈನ್ ಹಾಕ್ತೀನಿ ಅಂತ ಹೇಳಿದ್ನ, ಎಲ್ಲಿ ಹೋಗ್ಬಿಟ್ನ? ಊರೇ ಒಂದು ಸುತ್ತಕೊಂಬನ್ನಲ್ಲ. ಏ ಸೈಲೆಂಟು, ಏನಾಯ್ತು ಜಾಗ್ವಾರ? ಎತ್ತೋಗಿದೆ, ಒಬ್ರು ಬಂದಿಲ್ಲಲೇ, ಸಂಘದ ಮೇಷ್ಟ್ರು ಬಂದಿಲ್ಲ. ತಡ್ಕ ತಡ್ಕ ಬರ್ತಾರೆ. ಓಹೋ, ಜಯಪ್ರದ ಬರ್ತಾವಳೆ. ಯಾವ್ದಾನ ಹಾಕೋಲ್ಲ ಇವಾಗ ಬರ್ತದೆ ಅಂತಂದ್ರೆ ಮುಂದ್ಗಟ್ಟಳೆ ಸುಪ್ನಾತಿ. ಹ್ಞೂ, ಇನ್ನು ಅದೆಷ್ಟು ಸಂಸಾರ ತೆಗಿಬೇಕಂತವಳ. ಲೇ ಜಾಗ್ವಾರ, ಲೇ ಇದೇನು ಯಾರು ಒಬ್ರು ಬಂದಿಲ್ಲ? ಓ, ನಿಮ್ಮ ಅಮ್ಮಗ್ಲೇನಮ್ಮ? ಅವಳು ಬರ್ತಾವಳೆ, ಮಕ್ಕಳು ಕುಡ್ಕಿಕ್ತಾಳೆ, ನೀನು ನಡಿ, ನಾ ಬರ್ತೀನಿ ಅಜ್ಜ ಅಂತ. ಅಯ್ಯಮ್ಮನ ಗೌರಮ್ಮನ್ ಬಂದಿಲ್ಲ. ಆಮ್ಯಾಕ ಸರೋಜಿ, ಸರೋಜಿ ಇಲ್ಲ ಬಿಡು, ಬರಲ್ಲ ಅಂದ. ಆಮೇಲೆ ಸುಶೀಲಿ ಬಂದಿಲ್ಲ, ಪಾತಿಮಾ, ಇವರೆಲ್ಲ ಎತ್ತೋದ್ರೆ ಎಲ್ಲ ಎಲ್ಲೆಲ್ಲ ಹೋದ್ರ ಏನೇನು ಕತೆನೋ ಎಲ್ಲ ಬರ್ತಾರೆ. ಎಲ್ಲ ನೋಡ್ಕೊಂಡು ನೀವು ನೀವೇ ಎತ್ಕೊಂಡ್ರಮ್ಮ, ನಂಗೆ ಸೈನ್ ಹಾಕೋರು ಯಾರೂ ಇಲ್ಲ. ನಿಮ್ಮ ಅಪ್ಪನೇ ಎತ್ತೋದ್ನೆ? ಎತ್ತೋದ್ನ ಎತ್ಕೊಂಡೋದ್ನ ಯಾರಿಗೆ ತಿಳಿದ? ಸೈನ್ ಹಾಕೋರು ಯಾರು ಇಲ್ಲ ನಂಕ. ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರ ಯಾರವ್ರು ನಮ್ಕ. ಲೇ ಅಲ್ಬೇಡ ಸುಮ್ಮನೆ, ನಮ್ಮ ಯಜಮಾನ್ ಕೈಲಿ ಹಾಕ್ಸ್ತೀನಿ ನಾನು. ನನ್ನ ತಂಗಿ ಅಂತ ಹೇಳ್ಬಿಟ್ಟು ಹಾಕ್ತೇನೆ ಸುಮ್ಮನೆ. ಇನ್ಮೇಲೆ ನಂಗೆ ನಂಬಿಕೆ ಅದೇ. ಬೇಡ ಬಿಡೆ ಸೈಲೆಂಟು, ಬೇಡ ಬಿಡೆ. ನಮ್ಮ ಮನೆ ಬರ ಯಾರು ಏನು ಮಾಡೋಕ್ಕಾಗ್ತದೆ? ನಿಂಗೆ ಹಂಗೂ ನಂಬಿಕೆ ಅಂದರೆ ನೀನು ನನ್ಕಾಕು, ನಾನು ನಿನ್ಕಾಕ್ತೀನಿ ಸೈನು. ಬೇಡ ಬಿಡು, ಯಾರು ಹಾಕೋದು ಬೇಡ. ಏನು ಮಾಡೋಕ್ಕಾಗ್ತದೆ ನಮ್ಮ ಜೀವನ ನಿಂಗೆ. ಅಯ್ಯೋ, ನಮ್ಮ ಜಾಗವಾರು ಅಲ್ಲವಳೆ. ಹಾಂ, ಕೃಷ್ಣಪ್ಪನ ಕೇಳಿದ್ನಮ್ಮ, ಕೇಳಿದ್ನಿ ಕೃಷ್ಣಪ್ಪನ, ಹಾಕ್ತೀನಿ ಅಂತ ಹೇಳಿದ್ನ. ಊರೆಲ್ಲ ಒಂದು ಸುತ್ತಾಕಿದ್ದೀನಿ, ಎಲ್ಲೂ ಇಲ್ಲ. ಹೋಗಿ ಹೋಗಿ ಅಂತ ಕುಡುಕ್ ನನ್ನ ಮಗನ ನಂಬ್ಕೊಂಡಿದ್ದೀಯ, ಅವನೊಬ್ಬನ ದೊಡ್ಡ ಕುಡುಕನು. ಅಯ್ಯೋ ಇವಳ ಇನ್ನ ಏನು ಮಾತಾಡೋಳ ಕೇಳಿಸ್ಕೊಂತೀನಿ. ಹ್ಞೂ, ಅಲ್ಲೇ ಹೋಗಿ ಹೋಗಿ ಅಂತ ದೊಡ್ಡ ಕುಡುಕು ನನ್ನ ಮಗನ ನಂಬ್ಕೊಂಡಿದ್ಯಾ ನೀನು? ಅವನೇನ್ರು ಮಕ್ಕಳೇ ಅವನ್ನ ನಂಬಿಲ್ಲ, ನೀನು ನಂಬ್ಕೊಂಡಿದ್ಯಾ? ಅವ್ನು ಸೈನ್ ಹಾಕ್ತಾನ? ನೀನು ನೀನು ಬರೀ ಮಾತುಗಳಷ್ಟೇ. ಹಾಂ, ಜಾಗ್ವಾರೋ ಜೈ ಅಂತ. ಅವನಿನ್ನೇನು ಕೈ ಎತ್ತಿ ಕೊಡೋ ಬುದ್ಧಿನೇ ಇಲ್ಲ. ಅವ್ರ ಮನೆಗೆ ಯಾರ್ತದೆ ಬುದ್ಧಿ? ಯಾರಿಗೂ ಇಲ್ಲ. ಆ ಶಾನ್ ಬೊಗ್ರು ಅದೇ, ಆ ಎಂಬುಜಿನೂ ಅದೇ, ಸರೋಜಿನೂ ಅದೇ. ಆ ಶಿಕ್ಕೋನ ಅವನೇ ಅವನು. ಅಬ್ಬಬ್ಬ, ಅಂಥವ್ನು ನಾನೆಲ್ಲೂ ಕಂಡಿಲ್ಲ. ಅಂಥವ್ರು ನಂಬ್ಕೊಂಡಿದ್ಯಲ್ಲ ನೀನು. ಹಾಂ, ಹೋಗಿ ಹೋಗಿ ಆ ಕೃಷ್ಣಪ್ಪನ ಸೈನ್ ಹಾಕ್ತಾನೆ ಅಂತ ಆಯಪ್ಪನ ನಂಬಿದ್ಯಲ್ಲ. ಗೂಬೆ ಗೂಬೆ, ನೀನು ದೊಡ್ಡ ಗೂಬೆ. ಹೋಗು, ಎಲ್ಲಿ ಬಿದ್ದವನ ಕುಳಿತು ಬಿಟ್ಟು ಯಾ ಹೆಂಗ್ಸ್ರ ಹತ್ರ ಪುಂಗಾಣಿಗೆ ಹೊಡಿತಾವನ. ಅಯ್ಯಯ್ಯೋ, ನೋದ. ಹಾಂ, ನಾನು ಬೈದಿದ್ದೆ ಪರವಾಗಿಲ್ಲ, ನಮ್ಮ ಮಾವನ್ನ ಬೈದವಳಲ್ಲ ಇವಳು.
ಎಂತ ಸುಮ್ಮನಾದಿ ಇವಳು. ಯಾರ್ದನ ಬೇರೆಯವ್ರ ನನ್ನ ಕೈಯೋ ಕಾಲ ಇಟ್ಕೊಂಡಿದ್ದಿದ್ರೆ ಬಂದು ಸೈನ್ ಹಾಕ್ಬಿಟ್ಟು ಹೋಗಿರೋರು. ಹ್ಞೂ ಹೋಗಿ ಹೋಗಿ ಅಂತ ದೊಡ್ಡ ಕುಡ್ಕೊಂಡು ನಂಬುತ್ತೀಯ. ಅಯ್ಯ ಕೆಲ್ಸ ನೋಡು, ಆಗದ ಕೆಲಸ ಆಯ್ತು. ಹ್ಞೂ ಕುಡಿದ್ಬಿಟ್ಟು ಅದೆಲ್ಲ ಬಿದ್ದವನ ಅದೇನು ಕತೆನೋ, ದುಡ್ಡು ದಂಡಿಗೆ ಅದೇ ಅದನ್ನ ಕರಗ್ಸಕ ಈ ಪಾಠಕ್ಕೆ ಬೀಳ್ತಾರ ಅವರು. ನೀನು ಹೋದ್ ನೀನು ಹಾಗಾದ್ರೆ ಸೈನ್ ಹಾಕಕ್ ಬರಲ್ಲ ಅಂತ ಹೇಳ್ತೀಯಮ್ಮ. ಲೇ ಜಾಗ ಬರೋ, ಯಾರ್ದನ ಬೇರೆಯವ್ರ ಮಾತೇಳ ಕೇಳ್ತೀನಿ, ಕೃಷ್ಣಪ್ಪನ ಮಾತು ಮಾತ್ರ ಕೇಳಬೇಡ ನೀನು. ಬರೀ ಗಿಲೀಟ್ ಮಾತುಗಳ ಅಪ್ಪನು. ಹ್ಞೂ ಇನ್ನೇನು ಕೈ ಎತ್ತಿ ಒಂದು ರೂಪಾಯಿ ಯಾರಿಗೂ ಕೊಡಲ್ಲ, ಬರೀ ಮಾತುಗಳಿಗೇನು ಬರಾನೇ ಇಲ್ಲ, ಮಾತಾಡ್ತಾನೆ ದಂಡಿಗೆ ಹುಳ್ಳಿ ಕಾಳು ಉಳ್ದಂಗೆ. ಇಲ್ಲ ಅದೇ ಯಾರು ಆಗುಲಿ, ಇವತ್ತು ಜಾಗವರ್ಗ ಸೈನ್ ಆಗಿ ಹಾಕ್ತೀನಿ, ಹಂಗೆ ಜೈಗ ಗಾಳಿ ಬೀಳ್ಸೇ ಬೀಳಿಸ್ತೀನಿ. ಹ್ಞೂ ಸುಮ್ಮನೆ ಅಂದ್ರೂ ಬಿಡಲ್ಲ. ಆಗ ಸುಶೀಲಿ ಬರ್ತಾವಳೆ. ಇದೇನು ಯಾರು ಬಂದಿಲ್ಲ? ನಿಮ್ಮ ಯಜಮಾನಲ್ಲಮ್ಮ ರಾಜಪ್ಪನ? ಅಯ್ಯ ಬರ್ತಾನೆ ಬರ್ತಾನೆ, ಮೇಷ್ಟ್ರು ಬಂದಿದ ತಕ್ಷಣನೇ ಒಂದು ಫೋನ್ ಮಾಡು ಬರ್ತೀನಿ ಅಂತ ಹೇಳಿದ್ನು. ಇದಕ್ಕೆ ಜಾಗ ಬರೋ ಹಿಂಗಲ್ತಾ ಇದೆಯಾ? ಕೃಷ್ಣಪ್ಪನು ಸೈನ್ ಹಾಕ್ತೀನಿ ಅಂತ ಹೇಳಿದ್ದಂತೆ, ಊರೆಲ್ಲ ಹುಡುಕಿದ್ಲಂತೆ, ಕೃಷ್ಣಪ್ಪನ್ ಸಿಕ್ಕಿಲ್ಲ, ನಂಗೆ ಯಾರು ಸೈನ್ ಹಾಕೋರಿಲ್ಲ ಅಂತ ಹೇಳ್ತಾವಳೆ. ಯಾರ ಕುಡುಕ್ ಕೃಷ್ಣಪ್ಪನೇ? ಹ್ಞೂ ಹ್ಞೂ ಹಾಕ್ತಾನೆ, ನೀನು ಎತ್ಕೊಂಡಿಯ ದುಡ್ಡು ಎಲ್ಲ ನೀನು ಬೆಮೆ ಅಷ್ಟೇ. ಅಯ್ಯೋ ತಾಡಿಗಿತ್ತಿ ಸುಶೀಲೆ ಊರಿಗೆ ಮುಂದ್ಗ ಬಸ್ರ ಕೂದಿದ್ಲು. ನಾವು ಮನೆ ಮಂದೆಲ್ಲ ಹೋಗಿ ಮಾತಾಡಿ ರಾಜನ ಜೊತೆಗೆ ಮದುವೆ ಮಾಡಿ ಇವತ್ತು ನಾನೇ ಹೆಂಗಂತಾಳೆ ನೋಡ್ದೆ ಇವಳೆ ಸುಶೀಲಿ. ಹಾಂ ನಿಂಕ ಜೈಕ ಹಬ್ಬ ಮಾಡ್ತೀನಿರೆ ಮಾಡ್ತೀನಿರ ಹಬ್ಬ. ಎಲ್ಲಮ್ಮ ಮೇಷ್ಟ್ರ ಬಂದಿಲ್ಲ? ಸೈಲೆಂಟು ಬರ್ತಾನಿರು. ಲೇ ಏನೋ ಕಳ್ಳಿ ಹೋಗ್ಲಿ ಬಿಡೆ, ಇನ್ನೊಂದ್ಕಿತ ಯಾವಾಗ ಎತ್ಕೊಳ್ಳಿ ನಿಮ್ಮ ಅಪ್ಪನಿದ್ದಾಗೆ. ಬೇಡ ಬಿಡೆ ಸುಶೀಲಿ, ಬೇಡ ಬಿಡು, ನಮ್ಮಂತ ಅನಾಥರಿಗೆಲ್ಲ ಏನಕ್ಕೆ ಬೇಕು, ಅಳ್ಬೇಡ ಸುಮ್ಮನೆ ಏನು ಮಾಡ್ತೀಯ? ಲೇ ಏನೋ ಕಳ್ಳಿ ಬಿಡೆ, ನಾನೇ ಒಂದು ಐದು ಸಾವಿರ ಕೊಡ್ತೀನಿ, ಐದು ಸಾವಿರದಾಗ ಬ್ಯೂಟಿ ಪಾರ್ಲರ್ ಇಕ್ಕಣಿಯ. ಐದು ಸಾವಿರ ಬ್ಯೂಟಿ ಪಾರ್ಲರ್ ಆಗ್ತದ? ಬೆಕ್ಕಕ್ಕೆ ಚಳಿ ಜ್ವರ ಬರೋ ಮಾತುಗಳು ಹೇಳ್ತಾಳೆ ಈ ಜಯಮ್ಮನು. ಹ್ಞೂ ಯಾಕೆ ಆಗಲ್ಲೇನೆ? ಆಗಲ್ಲ ಆಗಲ್ಲ. ಲೇ ಆ ಕುಡ್ ಕೃಷ್ಣಪ್ಪನ್ ಬರಲ್ಲ, ಸೈನ್ ಹಾಕಲ್ಲ ನೋಡು, ಅವ್ನ ಮುಂದೆ ಮಸ್ತು. ಹ್ಞೂ ಎಂಟ್ರು ಮಕ್ಕಳನ್ನು ಸಾಕ್ದಿರನೇ ಇಲ್ಲಿ ಬಂದು ಕುತ್ಕೊಂಡವನ ಕುಡ್ಕೊಂಡು ಇನ್ನು ನಿಂಗೆ ದುಡ್ಡು ಕೊಡ್ತಾನಾ? ಹಾಂ ಲೇ ಜಯ ಜಯ, ಅಯ್ಯೋ ಇಲ್ಲೇ ಎಲ್ಲೋ ಕೂಗ್ತಾವನಲ್ಲ ಮೋ ಜಯಮ್ಮ. ಹ್ಞೂ ಲೇ ಇಲ್ಲೇ ಎಲ್ಲೋ ಕೂಗ್ತಾವನೆ, ನಾನು ನೀನು ಬೈಕೊಂಡಿದ್ದೇನೆ ಕೇಸ್ ಕೇಸ್ಕೊಂಬಿಟ್ನಾ ಹೆಂಗೆ? ಅಯ್ಯೋ ಕೇಳಿಸ್ಕೊಂಬಿಟ್ನಾ? ಅಯ್ಯೋ ಎಂಥ ಕೆಲಸ ಆಗೋಯ್ತು. ಲೇ ಸುಶೀಲೆ ಸುಶೀಲೆ ಎಲ್ಲಿದೆಯಪ್ಪ ಕೃಷ್ಣಪ್ಪ? ಊರಿಗೆ ಮುಂದೆ ಬಸ್ರಾ ಕುತ್ಕೊಂಡಿದ್ದೆ ನಾನು, ಅಯ್ಯೋ ಪಾಪ ಅಂತ ಅನ್ಬಿಟ್ಟು ಆ ರಾಜನ್ಗ ಮದುವೆ ಮಾಡ್ತೀನಿ ಇವತ್ತು ನನ್ನೇ ಮಾತಾಡ್ತೀಯ? ಲೇ ಜಯ, ಆ ಪಟೇಲ್ಗಾನು ನೀನು ಆ ಗುಡಿಸ್ಲಾಗಿದ್ದಿದ್ದು ನಾನು ಕಂಡಿಲ್ಲ. ಬರ್ತೀನಿ ರೇ, ಒಬ್ಬೊಬ್ರು ಬಂಡವಾಳಗಳು ಬಯಲು ಮಾಡ್ತೀನಿ ರೇ, ಎಲ್ಲ ಒಳ ಬಂಡವಾಳ ನಾನು ಜೋಬಾಗ ಅದೇ ಜೋಬಾಗಿಂದ ಇವತ್ತು ಈಜು ತೆಗಿತೀನಿ, ಒಬ್ಬೊಬ್ರಿಗೂ ಗಾಶ ಬಿಡಿಸ್ತೀನಿ. ಓ ಕೃಷ್ಣಪ್ಪ ಎಲ್ಲಿದ್ಯಪ್ಪ ನೀನು? ಆ ಇದೀನಿ ಇದೀನಿ ಬರ್ತಾ ಇದೀನಿ ಇದು. ಆ ಜಾಗವರೆಗೆ ಏನೇನು ಹೇಳ್ತಾರೆ ನನ್ನ ಮೇಲೆ, ಬರ್ತೀನಿ ರೇ ಒಬ್ಬೊಬ್ರಿಗೂ ನೋಡಿ. ಹ್ಞೂ.
ಮುಂದುವರಿಯುವುದು.